ನಮಸ್ಕಾರ. ಇಂದಿನ ದಿವಸ sri sathya shantha Shaneshwara Swamy ದೇವಸ್ಥಾನದ ವತಿಯಿಂದ ನವಗ್ರಹಗಳಲ್ಲಿ ಬದಲಾವಣೆಗಳಾಗ್ತಾ ಇರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಶನಿದೇವರು ಈ ತಿಂಗಳು ಹದಿಮೂರನೇ ತಾರೀಕು ಭಾನುವಾರ ವಿಶೇಷವಾಗಿ ತ್ರಯೋದಶಿ ತಿಥಿ ದಿನ ವಕ್ರಗತಿಯಲ್ಲಿ ಪ್ರಾರಂಭಿಸ್ತಾರೆ ಅವರ ಸಂಚಾರವನ್ನು. ಆದ ಕಾರಣದಿಂದ ಬಹಳಷ್ಟು ರಾಶಿಗಳವರಿಗೆ ವ್ಯತ್ಯಾಸಗಳನ್ನು ನಾವು ಕಾಣಬೇಕಾಗತ್ತೆ. ಇದರಲ್ಲಿ ಸಾಡೆ ಸಾತಿ ಇರ್ತಕ್ಕಂಥವ್ರಿಗೆ ಮೇಷರಾಶಿಯವ್ರಿಗಾಗಿರ್ಬೋದು, ಮೀನರಾಶಿಯವ್ರಿಗಾಗಿರ್ಬೋದು, ಕುಂಭರಾಶಿಯವ್ರಿಗಾಗಿರ್ಬೋದು, ಈ ವಕ್ರಗತಿಗಳು ಬಂದಾಗ ಪ್ರತಿಯೊಬ್ಬ ಈ ಸಾಡೆ ಸಾತಿ ಇರ್ತಕ್ಕಂಥ ಮನುಷ್ಯರಿಗೆ ವಿಶೇಷವಾಗಿ ಗೊಂದಲಗಳು ಹೆಚ್ಚಾಗತ್ತೆ. ಇನ್ನು ಏನು ಗೊಂದಲಗಳು ಇವಾಗ ನಡೀತಾ ಇರುತ್ತೆ ನಿಮಗೆ, ಆ ಗೊಂದಲಗಳು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಅದರಲ್ಲಿ ಯಾವುದೇ ಥರದ ಮಾನಸಿಕ ಹಿಂಸೆಗಳನ್ನು ನೀಡುವಂಥದ್ದನ್ನು ಶನಿ ಹೆಚ್ಚು ಮಾಡ್ತಾರೆ. ಮತ್ತು ವರ್ಣಶತ್ರುಗಳು ಅಂತ ನಮ್ಮ ಜೊತೆಲೇ ಇರ್ತಕ್ಕಂಥವ್ರು ಅಧಿಕವಾಗಿ ಮೋಸ ಮಾಡಿ ನಮಗೆ ಹಿಂಸೆ ಕೊಡುವಂಥ ಶತ್ರುತ್ವಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದೇ ಈ ವಕ್ರ ಶನಿ ವಿಭಾಗದ ಒಂದು ಸಂಚಾರ ಕಾಲ. ಇದು ನಿಮಗೆ ಬಹಳಷ್ಟು ಇಪ್ಪತ್ತಾರನೇ ತಾರೀಕು ನವೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಸಂಚಾರ ಮಾಡುತ್ತೆ. ಅವತ್ತು ಅಂತ್ಯ ಮಾಡ್ತಾರೆ ಅವ್ರ ವಕ್ರಗತಿಯನ್ನು. ಶನಿಮಹಾತ್ಮ ಯಾವಾಗಲೂ ಅಷ್ಟೇ ವರ್ಷದಲ್ಲಿ ಒಂದು ಮೂರು ತಿಂಗಳು ವಕ್ರಗತಿ ಅಥವಾ ಆರು ತಿಂಗಳು ವಕ್ರಗತಿಯಲ್ಲಿ ಸಂಚಾರ ಮಾಡೋದು ಸರ್ವೇ ಸಾಧಾರಣ. ಅದರಲ್ಲಿ ನೋಡಿ, ಮೇಷರಾಶಿಯವರಿಗೆ ಏಳೂವರೆ ವರ್ಷದ ಶನಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಇನ್ನು ಮೂರು ತಿಂಗಳಾಗಿದೆ, ಇನ್ನು ಬಹಳಷ್ಟು ದಿನಗಳ ಕಾಲ ಸಂಚಾರತೆ ಇದೆ. ಮೇಷರಾಶಿಯವರಿಗೆ ಎರಡೂವರೆ ವರ್ಷಗಳ ಕಾಲ ಕಂ ಸಂಪೂರ್ಣವಾಗಿದೆ, ಇನ್ನು ಐದು ವರ್ಷಗಳ ಕಾಲ ಇರುತ್ತೆ. ಕುಂಭರಾಶಿಯವರಿಗೆ ಎರಡೂವರೆ ವರ್ಷಗಳ ಕಾಲ ಬಾಕಿ ಇದೆ. ಮೋಕ್ಷಕಾಲ, ಅಂತ್ಯಕಾಲ ಅಂತ ಹೇಳ್ಬೋದು. ಈ ಸಮಯದಲ್ಲಿ ನೀವು ಯಾವುದು ಗೊಂದಲಗಳನ್ನು ಮಾಡಿಕೊಳ್ಳಿಲ್ಲ ಅಂದರೆ ಕುಂಭರಾಶಿಯವ್ರಿಗೆ, ಅಥವಾ ಯಾವುದೇ ವಿಚಾರಗಳಲ್ಲಿ ಮಾನಸಿಕ ಗೊಂದಲಗಳಾಗಲಿಲ್ಲ, ಖಂಡಿತವಾಗ್ಲೂ ಅಂತ್ಯಕಾಲದ ಮೋಕ್ಷ ಕಾಲದಲ್ಲಿ ಒಳ್ಳೆಯ ಫಲವನ್ನು ಕೊಟ್ಟು ಹೋಗ್ತಾರೆ. ಅದರ ಜೊತೆಯಲ್ಲಿ ನೋಡಿ, ನೀವು ಶನೀಶ್ವರನ ದೇವಸ್ಥಾನದಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋದನ್ನು ಸ್ವಲ್ಪ ಮಾಡುವುದು ಬಹಳ ಉತ್ತಮ. ಶ ಶನಿವಾರದೊತ್ತು ಶನಿ ದೇವಸ್ಥಾನದಲ್ಲಿ ಸಾಡೆ ಸಾತಿ ವಿಭಾಗದಲ್ಲಿ, ಅದು ಈ ವಕ್ರ ಕ್ಷೇತ್ರದ ಸಂಚಾರದಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋದು, ಗೋವಿಗೆ ಹಸುವಿಗೆ ನಿಮ್ಮ ಕೈಲಾಗುವಂಥ ನಿಮ್ಮ ಕೈಲಾಗುವ ಶಕ್ತಾನುಸಾರದ ವಿಭಾಗದಲ್ಲಿ ಆಹಾರವನ್ನು ದಾನವಾಗಿ ನೀಡ್ತಕ್ಕಂಥದ್ದು ಮಾಡಿ. ಕಾಳಿಕಾದೇವಿಗೆ ಶನಿ ಈಶ್ವರ, ಕಾಳಿ, ಗಣಪತಿಗೆ ಆರಾಧನೆ ಮಾಡಿದಷ್ಟು ಬಹಳಷ್ಟು ಪ್ರಸನ್ನನಾಗ್ತಾರೆ. ಅವ್ರಿಗೆ ಅಧಿದೇವರುಗಳು ಅಂತಲೂ ಕೂಡ ನಾವು ಇವ್ರನ್ನೆಲ್ಲ ಕರಿತೀವಿ ಶನಿಗೆ.
ಕುಂಕುಮಾರ್ಚನೆ, ಶಮಿ ವೃಕ್ಷ, ಬನ್ನಿ ಮರವನ್ನು ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಮಾಡುವುದು ಪ್ರತಿನಿತ್ಯ ಸ್ವಲ್ಪ ಇಟ್ಕೊಳ್ಳೋದು ಬಹಳ ಒಳ್ಳೆಯದು. ಬನ್ನಿ ಮರ ಪ್ರದಕ್ಷಿಣೆ ಮಾಡಿದವರು ಯಾರೂ ಸೋತಿಲ್ಲ. ಶನಿನೂ ಕೂಡ ಅದೇ ಬನ್ನಿ ಮರದಲ್ಲೇ ತಪಸ್ಶಕ್ತಿಯನ್ನು ತಪಸ್ ಮಾಡಿ ತನ್ನ ಶಕ್ತಿಯನ್ನು ಪಡೆದುಕೊಂಡಿದ್ದು. ದಯವಿಟ್ಟು ಶಮಿ ವೃಕ್ಷವನ್ನು ಪ್ರದಕ್ಷಿಣೆ ಮಾಡೋದು ದಯವಿಟ್ಟು ಮರಿಬೇಡಿ. ಈ ಸಾಡೆ ಸಾತಿ ರಾಶಿಗಳಾಗಿರ್ತಕ್ಕಂಥ ಮೇಷರಾಶಿ, ಮೀನರಾಶಿ, ಕುಂಭರಾಶಿಯವರು ದಯವಿಟ್ಟು ಈ ಆಚರಣೆಯನ್ನು ಮಾಡ್ಕೊಳ್ಳಿ. ಭಗವಂತನ ವಕ್ರದೃಷ್ಟಿಯಿಂದ ಸ್ವಲ್ಪ ಬಿಡುಗಡೆಯನ್ನು ಹೊಂದುತ್ತೀರಾ. ಮತ್ತು ಕನ್ಯಾ ರಾಶಿಯವರಿಗೆ ಏಳನೇ ಮನೆಯಲ್ಲಿ ಶನಿ ಇದ್ದಾನೆ. ಈ ಏಳನೇ ಮನೆಯ ಶನಿ ವಿಭಾಗ ಅಂತಂದರೆ ವರ್ಣ ವಿಪತ್ತುಗಳು, ಬ್ರಹ್ಮ ವಿಪತ್ತುಗಳು ಅಂತ ಕರಿತೀವಿ. ಮಾನಸಿಕವಾಗಿ ನಮ್ಮನ್ನು ಬಹಳಷ್ಟು ಜನ ನೋಡಿ ವಿಶ್ವಾಸದಲ್ಲಿ ಇಟ್ಕೊಂಡಿರ್ತಕ್ಕಂಥ ಮನುಷ್ಯರುಗಳೇ ನಮ್ಮನ್ನು ಹಿಂಸೆ ಕೊಡ್ತಕ್ಕಂಥದ್ದು ಮಾಡ್ತಾರೆ. ಆದ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದುಕೊಂಡು ಎಳ್ಳು ಪ್ರಸಾದವನ್ನು ಶನೇಶ್ವರನ ದೇವಸ್ಥಾನದಲ್ಲಿ ಎಳ್ಳು ಪ್ರಸಾದವನ್ನು ದಾನವಾಗಿ ನೀಡ್ತಕ್ಕಂಥದ್ದನ್ನು ಸ್ವಲ್ಪ ಮಾಡಿ. ಕುಂಭರಾಶಿಯವರಿಗೆ, ಸಿಂಹರಾಶಿಯವರಿಗೆ ಎಂಟನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇರ್ತಾರೆ. ಆದ ಕಾರಣದಿಂದ ಇದನ್ನು ನಾವು ಅಷ್ಟಮ ಶನಿ ವಿಭಾಗ ಅಂತ ಹೇಳಿದ್ರೆ ತಿಗಣೆ ಕಾಟದ ಶನಿ ಅಂತ ಹೇಳ್ತೀವಿ. ಅಂದರೆ ಅಷ್ಟ ದಿಕ್ಪಾಲಕರ ವಿಭಾಗದಲ್ಲಿ ಎಲ್ಲ ಮೂಲೆಗಳಿಂದನೂ ದ್ವಾರಗಳು ಮುಚ್ಚೋಗಿ ಭಾಳಷ್ಟು ಮಾನಸಿಕ ಹಿಂಸೆಗಳನ್ನು ಕೊಡ್ತಕ್ಕಂಥದ್ದು ಅಷ್ಟಮ ಶನಿ. ಸಾಡೆ ಸಾತಿಗಿಂತ ಸ್ವಲ್ಪ ಬಲಿಷ್ಠವಾದದ್ದೇ. ಆದ ಕಾರಣದಿಂದ ಇಲ್ಲಿ ನಿಮಗೆ ಶನಿಗೆ ಕರಿ ಕಂಬಳಿ ಅಥವಾ ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳನ್ನು ಭಗವಂತನಿಗೆ ದಾನ ಮಾಡ್ತಕ್ಕಂಥದ್ದು ಅಥವಾ ಸಾರ್ವಜನಿಕರಿಗೆ ದಾನ ಮಾಡ್ತಕ್ಕಂಥದ್ದು ಮಾಡೋದು ಬಹಳ ಉತ್ತಮ. ಆಂಜನೇಯ ಸ್ವಾಮಿಗೆ ಜೇನುತುಪ್ಪವನ್ನು ಕೊಡ್ತಕ್ಕಂಥದ್ದು, ಆಂಜನೇಯ ಸ್ವಾಮಿಗೆ ಜೇನುತುಪ್ಪ ಕೊಟ್ಟು ತುಳಸಿ ಅರ್ಚನೆಯನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. ಆಂಜನೇಯ ಸ್ವಾಮಿ ಯಾರು ಆರಾಧನೆ ಮಾಡ್ತಾರೆ, ಆಂಜನೇಯ ಸ್ವಾಮಿಯಂತೆ ಯಾರು ಮನಸ್ಸನ್ನು ಶುದ್ಧತೆ ಏಕಾಗ್ರತೆಯಲ್ಲಿ ಇಟ್ಕೊಳ್ತಾರೆ, ಅವರು ಶನಿ ಕಾಟದಿಂದ ಹೊರಗಿರ್ತಾರೆ ಅಂತ ಒಂದು ಆಂಜನೇಯ ಸ್ವಾಮಿಗೆ ಶನಿ ನೀಡಿರ್ತಕ್ಕಂಥ ಒಂದು ಮಾತು. ಆದ ಕಾರಣದಿಂದ ಆಂಜನೇಯ ಸ್ವಾಮಿಗೆ ಜೇನುತುಪ್ಪ ಬಹಳ ಇಷ್ಟವಾದದ್ದು, ಅವ್ರಿಗೆ ಜೇನುತುಪ್ಪವನ್ನು ಕೊಡ್ತಕ್ಕಂಥದ್ದು ಮಾಡಿ ಸ್ವಲ್ಪ. ನೋಡಿ, ಕರ್ಕಾಟಕ ರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದಾನೆ. ಆದ ಕಾರಣದಿಂದ ಇವ್ರಿಗೂ ಕೂಡ ಸ್ವಲ್ಪ ಸಮಸ್ಯೆಗಳಿದೆ. ಇವಾಗಲೇ ಗುರು ಬಲ ಕೂಡ ಭಾಳಷ್ಟು ನೀ ವಕ್ರಕ್ಷೇತ್ರದಲ್ಲಿದ್ದಾರೆ. ಆದ ಕಾರಣದಲ್ಲಿ ಗುರು ಶನಿ ಶಾಂತಿ ವಿಭಾಗದಲ್ಲಿ ವರ್ಣದ ವಸ್ತ್ರದಾನಗಳನ್ನು ಸ್ವಲ್ಪ ಮಾಡೋದು ಇವರು ಬಹಳ ಒಳ್ಳೆಯದು. ವಸ್ತ್ರದಾನಗಳನ್ನು ಕೊಡ್ತಕ್ಕಂಥದ್ದು, ಮಾನಗೌರವಗಳು ಬರಬೇಕು, ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಆದ ಕಾರಣದಿಂದ ವಸ್ತ್ರದಾನವನ್ನು ಅಂದರೆ ನೋಡಿ, ಯಾರು ಬ್ರಾಹ್ಮಣರಿಗೆ ಕೊಡಿ ಅವ್ರಿಗೆ ಕೊಡಿ ಅನ್ನೋದೇನು ಬರೋದಿಲ್ಲ. ಭಗವಂತನಿಗೆ ಪೂಜೆ ಮಾಡಿ ನಿಮಗೆ ಇಷ್ಟ ಬಂದಿರತಕ್ಕಂಥವ್ರಿಗೆ, ಅಂದರೆ ನಿಮಗೆ ಸಮಸ್ಯೆ ಇದೆ ಅನ್ನೋ ಮನುಷ್ಯರುಗಳನ್ನು ನೋಡಿ ಅವರಿಗೆ ದಾನ ಮಾಡಿ. ಯಾರು ಹಾಕ್ ಯಾರೇ ನಿಮ್ಮ ಹಿಂದೆ ಹೊಗಳಿದ್ರು ಅದು ಆಶೀರ್ವಾದನೇ. ಬ್ರಾಹ್ಮಣರೇ ಹೊಗಳಬೇಕು, ಇವರೇ ಹೊಗಳಬೇಕು, ಅವರೇ ಹೊಗಳಬೇಕು ಅನ್ನೋದು ಯಾವುದೂ ಇಲ್ಲ. ಒಬ್ಬ ಮನುಷ್ಯ ಸಂತೃಪ್ತಿಯಾಗಿ ನಿಮ್ಮನ್ನು ಪ್ರೀತಿ ವಿಶ್ವಾಸದಲ್ಲಿ ಯಾರು ಆಶೀರ್ವಾದ ಮಾಡ್ತಾರೋ ಅದೇ ಭಗವಂತನ ಆಶೀರ್ವಾದ. ಅದರಿಂದ ಯಾರಿಗಾದರೂ ಆಗಲಿ ಕೊಡಬಹುದು. ಮಿಥುನ ರಾಶಿಯವರಿಗೆ ಹತ್ತನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾರೆ.
ಹತ್ತನೇ ಮನೆ ಶನಿ ವಿಭಾಗ ಅಂತ ಹೇಳಿದ್ರೆ ದಾರಿದ್ರ ಶನಿ ಅಂತ ಕರಿತೀವಿ. ಸರ್ವವೂ ಇರುತ್ತೆ ನಿಮ್ಮ ಹತ್ರ, ಆದರೆ ಯಾವುದು ಕೂಡ ನಿಮಗೆ ಪ್ರಯೋಜನಪೂರ್ವಕ ಬರೋದಿಲ್ಲ. ಮಾನಸಿಕವಾಗಿ ಹಿಂಸೆ ಕೊಡುತ್ತೆ. ಎಲ್ಲ ವಿಷಯಗಳಲ್ಲೂ ಕೂಡ ನನ್ನ ಕಣ್ಮುಂದೆ ಇದ್ದರೂ ಕೂಡ ಊಟ ತಿನ್ನೋದಿಕ್ಕಾಗೋದಿಲ್ಲ ಅನ್ನೋ ಪರಿಸ್ಥಿತಿಗಳನ್ನು ತಂದಿಡ್ತಾರೆ. ಇದು ಶನಿಯ ಪ್ರಭಾವ. ಅದರಿಂದ ಈ ಸಮಯದಲ್ಲಿ ಈ ಜ್ಯೇಷ್ಠ ಮಾಸ ಮತ್ತು ಆಷಾಢ ಮಾಸ, ಶ್ರಾವಣ ಮಾಸಗಳಲ್ಲಿ ಶನಿಗೆ ವಿಶೇಷವಾಗಿ ಪಂಚಖರ್ಜೂರ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ನೇರಳೆ ಹಣ್ಣು, ಮಾವಿನ ಹಣ್ಣು ಇದು ಬಹಳ ಪ್ರಿಯಕರವಾದದ್ದು ಶನಿಗೆ ಆತ್ಮೀಯ. ಮತ್ತು ದಾಳಿಂಬೆ ಹಣ್ಣು ಕೂಡ ಬಹಳ ಪ್ರಿಯಕರವಾದದ್ದು. ಈ ರೀತಿ ಫಲಗಳನ್ನು ಭಗವಂತನಿಗೆ ದಾನ ಮಾಡಿ ಭಗವಂತನಿಗೆ ದಾನ ಮಾಡಿ ಮತ್ತು ನೀವು ಅದನ್ನು ಸಾರ್ವಜನಿಕರಿಗೂ ಕೊಡ್ಬೋದು. ನೇರಳೆ ಹಣ್ಣು ತೊಗೊಂಡು ಬಂದರೆ ನೇರಳೆ ಹಣ್ಣು ಪೂಜೆ ಮಾಡಿಸಿ ಸಾರ್ವಜನಿಕ ಕೊಡಿ. ಒಂದು ಪ ಮಾವಿನ ಹಣ್ಣು ತೊಗೊಂಬಂದರೆ ನಾಲ್ಕು ಜನಕ್ಕೆ ಹಂಚಿ, ಖಂಡಿತವಾಗ್ಲೂ ಅದು ಒಳ್ಳೆ ನಿಮ್ಗೆ ಆಶೀರ್ವಾದ ಸಿಗುತ್ತೆ. ಬಟ್ ಇವರು ಮಿಥುನ ರಾಶಿಯವರು ಫಲಪುಷ್ಪಗಳು, ಖರ್ಜೂರ ವಿಭಾಗದನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಈ ವಕ್ರಗತಿ ಕಾಲಗಳಲ್ಲಿ ಬಹಳಷ್ಟು ಮಾನಸಿಕ ಹಿಂಸೆಗಳನ್ನು ನೀಡುವಂಥ ಸಮಸ್ಯೆಗಳನ್ನೇ ಕೊಡುವುದು ಶನಿ. ಆದ ಕಾರಣದಿಂದ ಭಗವಂತನ ಸ್ಮರಣೆಯನ್ನು ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳಿ. ಓಂ ಐಂ ರೀಂ ಶ್ರೀಂ ಶಂ ಶನೇಶ್ವರಾಯ ನಮಃ. ಕೊನೆಯ ಪಕ್ಷ ಇಷ್ಟು ಹೇಳೋಕ್ಕಾಗಲಿಲ್ಲ ಅಂದರೂ ಶಂ ಶನೇಶ್ವರಾಯ ನಮಃ ಅನ್ನೋದನ್ನು ಒಂದು ನೂರ ಎಂಟು ಬಾರಿ ಪ್ರತಿನಿತ್ಯ ಜಪ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಮನೋವೇದನೆಗಳು, ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲಗಳು ಎಲ್ಲವೂ ಬಿಡುಗಡೆ ಆಗುತ್ತೆ. ವಾದ್ಯ ಜಯಗಳೆಲ್ಲವೂ ಬರುತ್ತೆ. ನಿಮ್ಮ ವಾಕ್ಚಾತುರ್ಯದಿಂದ ಎಲ್ಲರೂ ಪ್ರಸನ್ನರಾಗುವಂಥದ್ದು ಬರುತ್ತೆ. ಶಂ ಅನ್ನೋ ಅಕ್ಷರದಿಂದ ವಾಕ್ಚಾತುರ್ಯ ಬಹಳ ಚೆನ್ನಾಗಿರುತ್ತೆ. ನಮ್ಮ ವಾಕ್ಚಾತುರ್ಯ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ನಾವು ಎಲ್ಲವನ್ನು ಗೆಲ್ಲಬಹುದು. ಎಲ್ಲವೂ ಕೂಡ ನಮ್ಮನ್ನು ಪ್ರೀತಿ ವಿಶ್ವಾಸದಲ್ಲಿ ನೋಡ್ಕೊಳ್ತಾರೆ ನೋಡಿ. ಹಾಗೆ ಹದಿನೆಂಟನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ವಿಭಾಗದಲ್ಲಿ ಗುರು ಕರ್ಕಾಟಕ ರಾಶಿಗೆ ಸಂಚಾರ ಮಾಡ್ತಾರೆ. ಈ ವರ್ಷದಲ್ಲಿ ಅವರು ಸ್ವಲ್ಪ ಕರ್ಕಾಟಕ ರಾಶಿಯಲ್ಲಿ ಸ್ವಲ್ಪ ದಿವಸ ಇರ್ತಾರೆ, ಮಿಥುನ ರಾಶಿಯಲ್ಲಿ ಸ್ವಲ್ಪ ದಿವಸ ಇರ್ತಾರೆ. ಈಗೀಗ ಬದಲಾವಣೆಗಳಿದೆ. ಕರ್ಕಾಟಕ ರಾಶಿಯಲ್ಲಿ ಗುರು ಸಂಚಾರ ಮಾಡಿದಾಗ ಕರ್ಕಾಟಕ ರಾಶಿಯವರಿಗೆ ಗುರು ನೀಚನೇ, ಚಂದ್ರನ ರಾಶಿ ಆಗಿರೋದ್ರಿಂದ ಶತ್ರು ವಿಭಾಗ ಬರುತ್ತೆ. ಸ್ವಲ್ಪ ಅವಾಗ ನಿಮ್ಮ ನಿಮ್ಮ ಗೋಚಾರ ಬುದ್ಧಿಗಳನ್ನು, ದಶಾಭುಕ್ತಿಗಳನ್ನು ಸ್ವಲ್ಪ ಗಮನಿಸ್ಕೊಳ್ಳಿ. ಆ ಸಮಯಗಳಲ್ಲಿ ಗೊಂದಲಗಳಾಗುತ್ತೆ. ಗುರುಬಲ ಪೂರ್ಣ ನೀಚವಾಗೋದ್ರಿಂದ ಗೊಂದಲಗಳಾಗುತ್ತೆ. ನಿಮ್ಮ ನಿಮ್ಮ ದಶಾಭುಕ್ತಿಗಳ, ನಿಮ್ಮ ಜಾತಕದ ದಶಾಭುಕ್ತಿಗಳ ಫಲಗಳನ್ನು ದಯವಿಟ್ಟು ಗಮನಿಸ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಭಗವಂತನ ಕೃಪಾ ಕಟಾಕ್ಷಕ್ಕೆ ಸರ್ವರು ಪ್ರಸನ್ನರಾಗಿ ಭಗವಂತ ಸಂಪೂರ್ಣವಾದ ಫಲವನ್ನು ಕೊಡಲಿ. ಸರ್ವೇ ಜನ ಸುಖಿನೋ ಭವಂತು.